ವೇದಿಕೆ ಮೇಲೆ ಆಸೀನರಂತ ಎಲ್ಲ ಗಣ್ಯ ವ್ಯಕ್ತಿಗಳು ನಮಸ್ಕರಿಸ್ತಾ ಹಾಗೂ Tayaluru:ಹಾಲು ಗ್ರಾಮದ ಎಲ್ಲ ನಮ್ಮ ಹಾಲು ಉತ್ಪಾದಕರಿಗೂ ನಮಸ್ಕರಿಸುತ್ತಾ, ಏನ್ ಈ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ನಾವು ಒಂದು ವರ್ಷದ ಆಡಿಟ್ ವರದಿಯನ್ನು ತಿಳ್ಕೊಂಡಿದ್ವಿ. ಮೇನ್ ಇವಾಗ ವ್ಯಾಪಾರ ಲಾಭ ಜಾಸ್ತಿ ಬರ್ಬೇಕಂದ್ರೆ ಗುಣಮಟ್ಟ ಹಾಲು ಸರಬರಾಜು ಆಗಬೇಕು. ಗುಣಮಟ್ಟ ಸರಬರಾಜು ಮಾತ್ರ ಒಳ್ಳೆ ಲಾಭ ಬರುತ್ತೆ. ಮತ್ತೆ ಒಳ್ಳೆ ಲಾಭ ಬಂದ್ರೆ ರೈತರಿಗೆ ನಾವು ಹಿಂತಿರುಗಿಸಿ ಬೋನಸ್ ಕೊಡ್ಬೋದು. ಜೊತೆಗೆ ಇನ್ನು ಒಕ್ಕೂಟದಿಂದ ಏನೇನ್ ಸೌಲಭ್ಯ ಸಿಗುತ್ತಂದ್ರೆ, ಮೊದಲು ನಮ್ಮ ರೈತರಿಗೆ ಫಸ್ಟ್ ರೈತರಿಗೆ ಏನ್ ಕೊಡ್ತಾ ಇದೀವಿ ಅಂದ್ರೆ, ಒಂದು ಗುಣಮಟ್ಟ ಆಧಾರದ ಮೇಲೆ ರೇಟ್ ಕೊಡ್ತಾ ಇದೀವಿ. ಜೊತೆಗೆ ಯಶಸ್ವಿನಿ ಸ್ಕೀಮ್ ಅಂತೇಳಿ ಯಾವುದೇ ರೈತರಿಗೆ ಏನೋ ಹೆಚ್ಚು ಕಮ್ಮಿ ಆದ್ರೆ ಆ ಸ್ಕೀಮ್ ಮಾಡಿಸ್ಕೊಂಡ್ರೆ ಸುಮಾರು ಐದು ಲಕ್ಷ ರೂಪಾಯಿವರೆಗೂ ನೀವು ಟ್ರೀಟ್ಮೆಂಟ್ ತಗೋಬಹುದು. ಮತ್ತೆ ಕೊಮುಲ್ ವಿಮೆ ಅಂತೇಳಿ ಅದು ಅಷ್ಟೇ, ವರ್ಷಕ್ಕೊಂದ್ಸರಿ ಕೊಮುಲ್ ವಿಮೆ ಮಾಡೋದು. ಅದರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗಿ ರೈತರು ಡೆತ್ ಆದ್ರೆ ಒಂದ್ ಲಕ್ಷ ರೂಪಾಯಿವರೆಗೂ ಅಮೌಂಟ್ ಬರುತ್ತೆ. ಜೊತೆಗೆ ಇನ್ಸೂರೆನ್ಸ್, ರಾಸು ವಿಮೆ ಅಷ್ಟೇ, ಒಕ್ಕೂಟ ಸಾವಿರ ರೂಪಾಯಿ ಕೊಡುತ್ತೆ, ಮತ್ತೆ ನಮ್ಮ ರೈತರು ವಂತಿಗೆ ಸಾವಿರ ರೂಪಾಯಿ. ಇಷ್ಟು ಅಮೌಂಟ್ ಕಟ್ಟಿದ್ರೆ ಸುಮಾರು ರಾಸು ಏನಾಗ ಏನಾಗಿ ಅಕಾಲಿಕ ಮರಣ ಹೊಂದಿದ್ರೆ ಸುಮಾರು ಎಪ್ಪತ್ತು ಸಾವಿರವರೆಗೂ ಅಮೌಂಟ್ ದೊರೆಯುತ್ತೆ. ಜೊತೆಗೆ ಸಬ್ಸಿಡಿ ದರದಲ್ಲಿ chaff cutter, milking machine, rubber mat ಇರ್ಬೋದು, ಜೋಳ, ಸೂಪರ್ ನೇಪಿಯರ್ ಕಡ್ಡಿ, ಹೀಗೆ ಅನೇಕ ರೀತಿಯ ಸೌಲಭ್ಯಗಳು ಒಕ್ಕೂಟ ಸಬ್ಸಿಡಿದಲ್ಲಿ ಕೊಡ್ತಾ ಇದೆ. ಇವುಗಳನ್ನೆಲ್ಲವೂ ನೀವು ಸದುಪಯೋಗಿಸಬೇಕು ಅಂತ ಕೋರ್ತಾ ನನ್ನ ಎರಡನ್ನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎರಡು ವರ್ಷ ಎರಡು ಸರಿ ನೀವು ನಿಮ್ಮ ನಿಮ್ಮೂರಿಗೆ ಡೈರಿ ಬಿಟ್ಕೊಟ್ಟಿದ್ದೀವಿ, ಆದರೆ ನೀವು ಮಾಡಿಲ್ಲ ಅಂತ. ನಾನು ಈ ಸಭೆ ಮೂಲಕ ಒಂದು ಒಂದು ಸ್ಪಷ್ಟ, ನಮ್ಮದಲ್ಲಿ ಅವಾಗ ಕಾರಣಾಂತರಗಳಿಂದ ಮಾಡದೇ ಇರಬಹುದು, ಆದರೆ ಇವಾಗ ಒಂದಂತೂ ಸ್ಪಷ್ಟ, ನಾವು ಇವಾಗ ಗಟ್ಟಿಯಾಗಿ ನಿಲ್ಲಿದ್ದೀವಿ. ನಮ್ಮದಲ್ಲಿ ಯಾವುದೇ ರಾಜಕೀಯ ಇಲ್ಲ ಅಥವಾ ಒಗ್ಗಟ್ಟಿಲ್ಲ ಅಂತಿಲ್ಲ, ನಾವು ಮಾಡೋಕ್ಕೆ ರೆಡಿ ಇದ್ದೀವಿ. ತಮ್ಮ ಮುಂಚೆ ಆಲ್ರೆಡಿ ಅರ್ಜಿ ಕೊಟ್ಟಿದ್ದೀನಿ. ಇವಾಗ ನಾನು ಈ Tayaluru:ಸೊಸೈಟಿಯಲ್ಲಿ ಒಂದು ಕೋಆಪರೇಟಿವ್ ಸೊಸೈಟಿಯಲ್ಲಿ ಮನವಿ ಏನಂದರೆ, ಇವಾಗ ನೀವು ಬಿಟ್ಕೊಟ್ರೆ ಮಾತ್ರ ನಮ್ಮ ಕೈಯಲ್ಲಿ ಆಗತ್ತಾ ಅನ್ನೋದು ನಂದೊಂದು ಪ್ರಶ್ನೆ. ಯಾವ ಥರ ಅಂದರೆ, ಇವಾಗ ನಾವು ಫಸ್ಟಲ್ಲಿ ಹದಿನೈದು ದಿನ ಬಿಲ್ ಹಾಕ್ತೀರಿ, ನಮ್ಗೆ ಹದಿನೈದು ದಿನ ಬಿಲ್ ಬರಲ್ಲ, ನೆಕ್ಸ್ಟ್ ಬರುತ್ತೆ. ಅದಕ್ಕೆ ನಿಮ್ಮ ಕಡೆಯಿಂದ ನಾನು ನಮ್ಮ ಗ್ರಾಮಸ್ಥರ ಪರವಾಗಿ ರಿಕ್ವೆಸ್ಟ್ ಮಾಡ್ತಾರೆ, ಇದೇನು ಡಿಮ್ಯಾಂಡ್ ಅಲ್ಲ ಸರ್, ರಿಕ್ವೆಸ್ಟು. ಒಂದು ತಿಂಗಳ ಬಿಲ್ಲು ಫಸ್ಟು ಒಂದು ತಿಂಗಳ ಬಿಲ್ಲು ತಾವು ದಯವಿಟ್ಟು Tayaluru:ಸಂಘದಿಂದ ಅರೇಂಜ್ ಮಾಡಿಕೊಡ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಇನ್ನೊಂದು ಇನ್ಫ್ರಾಸ್ಟ್ರಕ್ಚರ್ ಬೇಕು. ಇವಾಗ ಇವಾಗ ಸುಮಾರು ಅಂದರೆ ನಮ್ಮದು ಒಂದು ಇಪ್ಪತ್ತೈದರಿಂದ ಮೂವತ್ತು ಕ್ಯಾನ್ ಬೇಕಾಗತ್ತೆ ನಾವು ಅಲ್ಲಿ ಹಾಲು ಶೇಖರಣೆ ಮಾಡಬೇಕಂದ್ರೆ. ಬೇರೆ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಬೇಕು. ಅದಕ್ಕೆ ತಾವು ನಿಮ್ಮ ಸಂಘದಿಂದ ಸಹಾಯ ಮಾಡಿದ್ರೆ, ಯಾಕಂದರೆ ನಾವು ಇಲ್ಲಿ ಫೌಂಡರ್ ಮೆಂಬರೇ, ನಮ್ಮೂರು ನಮ್ಮೂರು ನಮ್ಮ ನಾವು ಕೂಡ ಈ ಫೌಂಡರ್ ಆಗಿರೋದ್ರಿಂದ ತಾವು ಫೈನಾನ್ಸ್ ಆಗಿ ಆಗಿರ್ಬೋದು ಅಥವಾ ಬೇರೆ ಮುಖಾಂತರ. ಇವಾಗ ಪಾಪಣ್ಣ ಸರ್ ಅವರು ಆಡಿಟ್ ಮಾಡ್ತಾರೆ, ಆದ ಅವರು ಸು ಸಲಹೆ ಮತ್ತು ಸೂಚನೆಗಳು ಇಲ್ಲಿ ಯಾವ ಥರ ಮಾಡಿದ್ದೀರಿ, ಇಲ್ಲಿ Tayaluru:ಲ್ಲಿ ಯಾವ ಥರ ಸಕ್ಸಸ್ ಮಾಡಿದ್ದೀರಿ ಡೈರಿ, ಆ ಥರ ನಮ್ಮ ಊರಲ್ಲಿ ನಾವು ಸ್ಥಾಪನೆ ಮಾಡಿದ್ಮೇಲೆ ಸಾರ್ ಆಗಿರ್ಬೋದು ಮತ್ತು ನೀವಾಗಿರ್ಬೋದು, ನಿಮ್ಮ ಸಲಹೆ ಸೂಚನೆಗಳು ನಮಗೂ ಬೇಕು ಅಂತ ಈ ಈ ಮುಖಾಂತರ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.